Hi friends, welcome to my channel. ಇದು ಬಂದುಬಿಟ್ಟು ನಮ್ಮೂರಲ್ಲಿ ಒಂಬತ್ತು ವರ್ಷಕ್ಕೆ ಒಂದು ಸಲ ಮಾಡ್ತಾ ಇರೋವಂಥ ಹಬ್ಬ. ಆಲ್ರೆಡಿ ಒಂದು ವೀಡಿಯೋ ಹಾಕಿದ್ದೀನಿ. ಇದು ಬಂದ್ಬಿಟ್ಟು ಪಾರ್ಟ್ ಟು. ಇದರಲ್ಲಿ ಬಂದ್ಬಿಟ್ಟು ನೋಡಿ, ನಾವು ಹೋಗ್ತಾ ಇದ್ದಂಗೆ ಎಂಟ್ರೆನ್ಸಲ್ಲಿ ಈ ಥರ ಅಲಂಕಾರ ಮಾಡಿರೋದು. ಮತ್ತು ಊರಲ್ಲೆಲ್ಲ ಎಷ್ಟು ನಿಷ್ಠೆಯಿಂದ ಇರಬೇಕು ಅಂದರೆ, ಮತ್ತು ಅಡುಗೆ ಮಾಡೋದಂತೂ ಏನೂ ರುಬ್ಬಂಗಿಲ್ಲ, ಕುಕ್ಕರ್ ಕೂಗ್ಸಂಗಿಲ್ಲ, ಆಮೇಲೆ ಮಗ್ಗಗಳಿದ್ದರೆ ಮಗ್ಗಗಳು ಒಡ್ಸೋಂಗಿಲ್ಲ, ಆ ಥರ ಪದ್ಧತಿ.
ಲೈಟಿಂಗ್ ಒಗ್ಗರಣೆ ಹಾಕಂಗಿಲ್ಲ.
ಒಗ್ಗರಣೆ ಹಾಕಂಗಿಲ್ಲ. ಅದೆಲ್ಲ ಮಾಡ್ಕೋಬೇಕು ಅಂದರೆ ನಾವು ಹೊರ್ಗಡೆ ಹೋಗ್ಬೇಕು, ಜಮೀನು ಹತ್ರ ಹೋಗಿ ಮಾಡ್ಕೊಂಡು ಬರಬೇಕು. ಈ ಅವಾಗೆಲ್ಲ ಸೌದೆ ಒಲೆ ಇಟ್ಟಿಗೆಗಳು ಇಟ್ಕೊಂಡು ಮಾಡ್ಕೋತಿದ್ವಿ ನಮ್ಮ ನಾವಿದ್ದಾಗ. ಈಗೆಲ್ಲ ಸ್ಟವ್ಗಳೈತಲ್ಲ, ಚಿಕ್ಕ ಚಿಕ್ಕ ಸ್ಟವ್ ತಗೊಂಡು ಹೋಗ್ತಾರೆ, ಮಾಡ್ಕೊಂಬರ್ತಾರೆ. ಸಂಡಿಗೆ ಕರಿಯೋದಾಗಲಿ, ಒಗ್ಗರಣೆ ಮಾಡೋದಾಗಲಿ, ಆ ಥರ ಎಲ್ಲನೂ. ಇಲ್ಲ ಪಕ್ಕದಲ್ಲಿ ಊರಿದ್ದರೆ ಊರಿಗೆ ಹೋಗ್ತಾರೆ. ಆಮೇಲೆ ಇವಾಗೆಲ್ಲ ವೆಹಿಕಲ್ಸ್ಗಳಿದ್ದಾವೆ, ಹೋಗಿ ಮಾಡ್ಕೊಂಬರ್ತಾರೆ. ಆ ಥರ ಇಲ್ಲಿ ಏನೂ ಒಂದು ತಿಂಗಳು ಸ್ಟಾರ್ಟ್ ಆದಾಗಿಂದ ಎಂಡ್ ಆಗೋವರೆಗೂ ಮಾಡೋಂಗಿಲ್ಲ, ಆ ಥರ ಪದ್ಧತಿ. ಇದು ಬಂದ್ಬಿಟ್ಟು ಕೊಂಡ ಸೌದೆ ಹಾಕಿರೋದು. ನಾವು ಲೇಟ್ ಆಯಿತು ಹೋಗಿದ್ದು ಊರಿಗೆ ಹಬ್ಬದ ದಿನ, ಹಾಗಾಗಿ ಪ್ರಸಾದ ಸಿಗುತ್ತೆ ಅಂದ್ಬಿಟ್ಟು ಹೋಗಿ ವೆಯ್ಟ್ ಮಾಡ್ತಾಯಿದ್ವಿ. ಆಲ್ರೆಡಿ ಕೊಂಡ ಎಲ್ಲ ಹಚ್ಚಿದ್ರು, ಸೌದೆ ಎಲ್ಲ ಹಾಕಿ ಏನು ದಿಮ್ಮಿ ದಿಮ್ಮಿಗಳನ್ನೇ ಹಾಕಿ ಹಚ್ಚಿದ್ರು. ತುಂಬ ಸೌದೆ ಹಾಕಿದ್ರು ಫ್ರೆಂಡ್ಸ್. ಅದು ದೇವಸ್ಥಾನದ ಮುಂಭಾಗ ಹತ್ಕೊಂಡ್ಬಿಟ್ಟು ಏನು ನೋಡ್ತಾ ಇರ್ಬೋದು ನೀವು ಹೆಂಗೆ ಉರಿತಾ ಇದೆ ಅಂತ. ಆಮೇಲೆ ದೇವಸ್ಥಾನದೊಳಗಡೆ ಲೈಟಿಂಗ್ ಸೆಟ್ಟಿಂಗ್ ಐತೆ, ಏನಾದರೂ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಈಚೆ ಕಳಿಸಿದ್ರು. ಆಮೇಲೆ ನಾವು ಊಟಕ್ಕೆ ಅಲ್ಲೇ ಪ್ರಸಾದ ಇತ್ತು, ಹೋಗಿದ್ವಿ ಊಟ ಮಾಡಿಕೊಂಡು. ಆಮೇಲೆ ಹಿಂಗೆ ಗುಲಗಂಜಿ ಆರತಿಗಳು ಅವ್ರವ್ರು ರೆಡಿ ಮಾಡ್ಕೊಂಡು ಹೋಗಿ ಹೋಗಿ ರಾತ್ರಿ ಎಲ್ಲ ಕೂತ್ಕೊಂಡಿರ್ತಾರೆ. ಅವ್ರವ್ರ ಮನೆಯಿಂದ ಒಬ್ರು ಹೋಗಿ ಇಟ್ಕೊಂಡು ಕೂತ್ಕೊಂಡಿರ್ತಾರೆ, ರೋಡ್ ಸೈಡಲ್ಲಿ ಸುಮ್ಮನೆ ಕೂತ್ಕೊಂಡಿರೋದು ಅಷ್ಟೇ. ಮತ್ತು ಡಿಸೈನ್ ಡಿಸೈನ್ ಆಗಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದರು. ನೀವು ನೋಡ್ತಾ ಇರ್ಬೋದು, ಅದು ಅಲಂಕಾರ ಮಾಡಿ ಮಾಡಿ ಇಟ್ಟಿದ್ದಾರೆ. ಗುಲಗಂಜಿನ ಬೆಲ್ಲದ ಪಾಕ ಮಾಡಿ ಡಿಸೈನ್ ಮಾಡಿ ಅದ್ರ ಮೇಲೆ ಅಂಟಿಸಿರೋದು. ಅದಕ್ಕೆ ಹೂವಿನ ಅಲಂಕಾರ, ಇನ್ನೂ ಏನೇನು ಡಿಸೈನ್ ಬೇಕು, ಕಲ್ಲರ್ ಹಾಕೋರು ಕಲ್ಲರ್ ಹಾಕಿದ್ರು. ಕೃಷ್ಣ, ರುಕ್ಮಿಣಿ ಮತ್ತು ಪುನೀತನ್ನು ಬಿಡಿಸಿದ್ರು, ಮತ್ತು ಜೋಡೆತ್ತುಗಳು, ಆ ಥರ ಇನ್ನೂ ಡಿಫ್ರೆ ಗಣೇಶ, ರುಕ್ಮಿಣಿ, ಆ ಥರ ಏನೇನೋ ತುಂಬ ಬಿಡಿಸಿದ್ದಾರೆ ನೋಡಿ. ಇದೊಂದು ನವಿಲು ಡಿಸೈನು, ಆ ಥರ ಏನೇನೋ ಫುಲ್ಲು ನೋಡ್ತಾಯಿದ್ರೆ ಎರಡು ಕಣ್ಣು ಸಾಲದು.
ಗಣೇಶ,
ಗಣೇಶ, ಆ ಥರ ತುಂಬ ವೆರೈಟಿ ವೆರೈಟಿ ಡಿಸೈನ್ಗಳು ಬಿಡಿಸಿ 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 ಇಟ್ಟಿದ್ರು.
ರಥ, ದೇವಸ್ಥಾನ
ಮತ್ತು ಅದೇ ಕೃಷ್ಣಂದು ಜನ್ಮಸ್ಥಳ ಆದ ಅದೇನಂತಾರೆ ಅದು,
ನೋಡಲ್ಲಿ.
ರಾಮಂದ್ರ. ರಾಮಂದ್ರ ಅಂದರೆ ರೆಡಿಮೇಡ್ ಸಿಗುತ್ತೆ, ಅದನ್ನು ತೊಗೊಂಬಂದು ಅದಕ್ಕೆಲ್ಲ ನೀಟಾಗಿ ಅದು ಅಂಟಿಸಿದ್ರು ಗುಲ್ಗಂಜಿನ. ಇದೊಂದು ನಮ್ಮ ಒಂಬತ್ತು ವರ್ಷಕ್ಕೆ ಒಂಬತ್ತು ವರ್ಷಕ್ಕೆ ಒಂದು ಸಲ ಮಾಡೋ ಹಬ್ಬದಲ್ಲಿ ಇದೆಲ್ಲ ಡಿಫ್ರೆಂಟಾಗಿ ಮಾಡಿರ್ತಾರೆ. ನೈಟೆಲ್ಲ ನಿದ್ದೆನೇ ಮಾಡಲ್ಲ, ತಟ್ಟೆಗಳು ಇಟ್ಕೊಂಡು ಇಟ್ಕೊಂಡು ಕೂತು ಅಲ್ಲೇ ಚಾಪೆ ಹಾಸ್ಕೊಂಡು ಪಕ್ಕದಲ್ಲೇ ಒಂದು ಇಬ್ಬರು ಕೂತ್ಕೊಂಡಿರ್ತಾರೆ, ಒಬ್ಬರು ಮಲ್ಕೊಂಡ್ರೆ ಒಬ್ಬರು ಕೂತ್ಕೊಂಡಿರ್ತಾರೆ. ಆಮೇಲೆ ಈ ಥರ ಡಿಫ್ರೆಂಟಾಗಿರುತ್ತೆ. ಹಬ್ಬ ಮಾಡೋಕ್ಕಂತೂ ತುಂಬಾ ಇಷ್ಟ. ಆದರೆ ನಮ್ಗೇನು ಮಾಡೋದು, ನಾವು ನೋಡ್ಕೊಬಂದ್ವಿ ಅಷ್ಟೇ, ನಮ್ಗೆ ಮಾಡೋಕ್ಕೆ ನಮ್ಮಮ್ಮ ಇಲ್ಲ. ಹಾಗಾಗಿ ನಾವು ಹೋಗಿ ನೋಡಿಕೊಂಡು ಬಂದುಬಿಟ್ವಿ. ಆಮೇಲೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಒಟ್ಟಿನಲ್ಲಿ. ಇದೊಂದು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಇದೆಲ್ಲ ಅಲಂಕಾರಗಳು, ದೇ ಮತ್ತು ಲೈಟಿಂಗ್ ಸೆಟ್ಗಳಾಗಲಿ ಪ್ರತಿಯೊಂದು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೂವತ್ತೊಂದು ದಿನದವರೆಗೂ ನಡೆಯುತ್ತೆ. ಆಮೇಲೆ ಡೇಟ್ ಆದವರು ಇರಬಾರ್ದು. ಆಮೇಲೆ ಮತ್ತೆ ಸತ್ತೋದವ್ರನ್ನೂ ಸುಧಾ ಅಲ್ಲಿ ಇಟ್ಕೊಳ್ಳಲ್ಲ, ಬೇರೆ ಕಡೆನೇ ಶಿಫ್ಟ್ ಮಾಡಿ ಇದು ಮಾಡ್ತಾರೆ. ಸದ್ಯ ಹಂಗೆ ಆಗಿಲ್ಲ, ಹೇಳಿದ್ದಷ್ಟೇ. ಮತ್ತು ಅದೇ ಹೇಳ್ದಂಗೆ ಡೇಟ್ ಆದವರು ಇಲ್ಲದೆ ಊರಿಂದ ಆಚೆ ಆದವ್ರ ಮನೆಗಳಿದ್ರೆ ಅಲ್ಲಿ ಹೋಗಬೇಕು. ಆ ಥರ ಒಂದು ಪದ್ಧತಿ ಇದು. ತುಂಬ ನಿಷ್ಠೆಯಿಂದ ಮಾಡ್ತಾರೆ. ತುಂಬ ಒಂಬತ್ತು ವರ್ಷಕ್ಕೊಂದ್ಸಲ ಮಾಡೋದ್ರಿಂದ ತುಂಬ ಚೆನ್ನಾಗಿ ನಡೆಯುತ್ತೆ ಫ್ರೆಂಡ್ಸ್ ಆ ಥರ ಹಬ್ಬ ಇದು. ನಾವು ಲೇಟಾಗೋಯ್ತು ಹಂಗೆ ಹೋಗಿ ಅಲ್ಲಿ ಹೋಗಿ ಆಮೇಲೆ ಪ್ರಸಾದನೂ ಇತ್ತು, ಹೋದ್ವಿ ಪ್ರಸಾದ ತಿಂದ್ಕೊಂಡು ಆ ಕೊಂಡದ್ದು ಬೆಂಕಿಯನ್ನು ಅಷ್ಟು ಬೆಂಕಿ ಹಾಕಿದ್ರು. ದಗ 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 ಅಂತ ಉರಿತಾಯಿತ್ತು. ಅದು ದೇವಸ್ಥಾನ ಮುಂದೆ ಬೇರೆ ನೀರು ಹಾಕ್ತಾಯಿದ್ದಾರೆ, ಹತ್ಕೊಂಡ್ ಉರಿತಾ ಇದೆ. ಆದರೂ ಅಲ್ಲಲ್ಲೇ ನೋಡಿಕೊಂಡು ಮಾತ್ರ ಎಲ್ಲ ಫೆಸಿಲಿಟಿನೂ ಮುಂದಾಲೋಚನೆಯಿಂದ ರೆಡಿ ಮಾಡ್ಕೊಂಡಿದ್ರು. ನೀರಿಂದಾಗಲಿ ಒಂದು ಏನೇ ಆದ್ರೂ ಮುಂದಾಲೋಚನೆಯಿಂದ ನೀಟಾಗಿ ಮಾಡಿ ಮಾಡ್ಕೊಂಡಿದ್ರು. ಎಷ್ಟೇ ಅದು ಬೆಂಕಿ ಹತ್ಕೊಂಡ್ರು ಒಂದು ಫೈರ್ ಇಂಜಿನ್ಗಾಗಲಿ ಅಲ್ಲೇ ಫೋನ್ ಮಾಡಿದರು, ಹಂಗೆ ಬಂದು ಅದು ಸ್ವಲ್ಪ ಎಲ್ಲ ಆ ಕಡೆ ಗರುಡಗಂಬ ಎಲ್ಲ ಸ್ವಲ್ಪ ಅದಕ್ಕೆ ತ ಇದು ಪೆಂಡೆಲ್ಲ ಹೊಚ್ಚಿದ್ರು, ಅದು ಒಂಚೂರು ಹತ್ಕೊಂಡ್ಬಿಟ್ಟಿತ್ತು. ಅದನ್ನೆಲ್ಲ ಬಂದು ಹಂಗೆ ಅಲ್ಲೇ ಕ್ಲಿಯರ್ ಮಾಡೋ ಥರ ಆಯಿತು ನೋಡಿ. ಕೃಷ್ಣ, ಗಣೇಶ, ಶಿವ ಯಾವ ಥರ ಡಿಫ್ರೆಂಟ್ ಡಿಫ್ರೆಂಟ್ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಆಂಬುಲೆನ್ಸ್ ಬಂದು, ಇದು ಆಂಬುಲೆನ್ಸ್ ಎಲ್ಲ ಸಾರಿ ಫೈರ್ ಇಂಜಿನ್ ಬಂತು. ಆಮೇಲೆ ಹೋಗಿ ಎಲ್ಲ ಕ್ಲಿಯರಾಗಿ ನೀಟಾಗಿ ರೆಡಿ ಮಾಡಿಸಿದ್ರು. ತಕ್ಷಣಕ್ಕೇ ಅಲ್ಲೇ ರೆಡಿ ಮಾಡಿಸಿದ್ರು. ಈ ಥರ ಎಲ್ಲ ಆಗಿ ನಾವು ಅದೆಲ್ಲ ಲೈಟ್ ಸೆಟ್ಟಿಂಗ್ ಎಲ್ಲ ನೋಡಿಕೊಂಡು ಬಂದ್ವಿ. ಅಷ್ಟು ಚೆನ್ನಾಗಿ ನೋಡಿ ಈ ರೀತಿ ಎಲ್ಲ ಜನಗಳೆಲ್ಲ ರಾತ್ರಿ ಎಲ್ಲ ನಿದ್ದೆ ಮಾಡ್ತಿದ್ದು. ಒಂದು ಲೈಟು ಮೇಲೆ ಚಿಕ್ಕ ಲೈಟ್ ಅದು ನೋಡೋಕ್ಕೆ, ಕೆಳಗಡೆ ನೋಡಿದ್ರೆ ನೋಡಿ ರಂಗೋಲಿ ಹಾಕ್ತಾರ ಇದೆ. ಚಿಕ್ಕ ಪುಟಾಣಿ ಲೈಟು, ನೀವು ಆಲ್ರೆಡಿ ನೋಡಿರೋದು ಮೇಲೆ ಎಷ್ಟೇ ಎಷ್ಟು ಕಾಣಿಸ್ತಾ ಇದೆ. ಆ ಲೈಟು ಇಲ್ಲಿ ಕೆಳಗಡೆ ರಂಗೋಲಿ ಬಿಡಿಸಿದಾರೇನೋ ಅನ್ನೋ ಥರ ಇದೆ ನೋಡಿ. ಆಮೇಲೆ ಅಲ್ಲೇ ನೋಡೋದಕ್ಕೆಲ್ಲ ಸ್ವಲ್ಪ ಈ ಥರ ಫೆಸಿಲಿಟಿ ಮಾಡಿದರು, ಟಿ ವಿ ಥರ. ಯಾಕೆಂದರೆ ಸ್ಕ್ರೀನ್ನ, ಯಾಕೆಂದರೆ ದೂರ ಎಲ್ಲ ಇರೋರೆಲ್ಲ ಹತ್ರ ಹೋಗಿ ನೋಡೋಕ್ಕಾಗಲ್ವಲ್ಲ, ಅಲ್ಲೇ ಕೂತ್ಕೊಂಡು ನೋಡಲಿ ಅಂದ್ಬಿಟ್ಟು ಅಲ್ಲಲ್ಲೊಂದು ಈ ಥರ ಸ್ಕ್ರೀನ್ಗಳನ್ನ ಅರೇಂಜ್ ಮಾಡಿದರು ನೋಡಿ. ಆ ಥರ ಕೆಲವೊಂದು ಲೈಟ್ಗಳು ಸೆಟ್ಟಿಂಗ್ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದರು ಫ್ರೆಂಡ್ಸ್.
ಕಂಬನ ಇದು? ಮೋ ಕಂಬನ ಅದು?
ಹಾಂ,
ಕಂಬನ ಅದು?
ಏನ ಅದೇ ಕಂಬ
ಏ- ಏನ್ ಕಂಬನ ಅದು? ಏನ್ ಮರ?
ಅಲ್ಲಿ ಮುಂದೆ ನೋಡುಮ. ಹೆಸರು ದೇವಸ್ಥಾನ.
ಹಾ.
ಬದ್ರಿ ಜೊತೆ ಜಾಸ್ತಿ ಕ್ಲೋಸ್ ಫ್ರೆಂಡ್ ಅವನು. ತೆಗ್ದಿಟ್ಕೊಂಡ್ರೆ ಶಾರ್ಟ್ಸ್ ಹಾಕ್ಬೋದು ಈಗ ಹಬ್ಬದಲ್ಲಿ ಮಾಡ್ಬೋದು. ಅಯ್ಯ, ಅದು
ಅದೇನದು ಪಟಾಕಿನದು?
ಅಲ್ಲ, ಅದೇನೋ ಮಾಡ್ತಾವ್ರೆ.
ಓ, ಅದು ಫುಲ್ಲು ಹಿಂಗೆ ಸುತ್ಕೊಂಡಿತ್ತು, ಅದು ಹಚ್ಚದ್ಮೇಲೆ ಬಿಡ್ತು. ರಾಕೆಟಾ? ಕೈಯಲ್ಲೇ ಹಚ್ಚಿ ಬಿಡ್ತವ್ರವ್ರು. ಕೈಯಲ್ಲಿ. ಏ ಅಮ್ಮ, ಅದು ಡಮ್ ಡಮ್ ಅಂತಿರೋದು.